ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ಏನಪ್ಪ ಏನು ತೋರ್ಸಾತಾಳೆ ಅಕ್ಕ ಅವ್ರು ಬೆಳಿಗ್ಗೆನೇ ಗುಡ್ ಮಾರ್ನಿಂಗ್ ಹೇಳುವರು ಏನೋ ಹೇಳುವ ಅಂತೀನಿ ನೋಡ್ರಿ. ನಾವು ಇವತ್ತು ಕಲ್ಲ ಅವ್ರಿಗೆ ಮೊನ್ನೆ ರೊಟ್ಟಿ ಕಲ್ಲು ಒಡೆದಿತ್ತಲ್ಲ, ಅವ್ರ ಅಣ್ಣಾರಿಗೆ ಕಲ್ಲು ಮಾಡಿಕೊಡತ್ ಹೇಳಿದೆ ರೀ. ರೊಟ್ಟಿ ಮಾಡಕ್ಕೆ ರೊಟ್ಟಿ ಮಾಡೋ ಕಲ್ಲನ್ನ ಒಡೆದೈತ್ರಿ ಅಂತ ರೀ. ಮಾಡ್ಯಾರತ್ ನೋಡ್ರಿ. ಮಾಡಿದೀವಿ ರೀ, ಒಯ್ ಬರ್ರಿ ಅಂತ ಹೇಳಿ ರವಿವಾರ ದಿನಾನ ಮುಂಜಾನೆ ಒದ್ರಿ ನೋಡ್ರಿ. ಅವ್ರು ಹನ್ನೊಂದು ಆಗೈತೆ ಹನ್ನೆರಡು ಆಗೈತೆ ನೋಡಿ ಟೈಮ್ ರೀ. ಅವಾಗ ಒದ್ರಿ ಪೂಜೆ ಮಾಡಿ ಒಯ್ಬೇಕ್ರಿ ನೀವೇ, ಮತ್ತು ನಿಮ್ಮದು ತಲೆಮಾರುಗಟ್ಲೆನೇ ಇದ್ರ ರೊಟ್ಟಿ ಕಲ್ನ್ಯಾಗ ರೊಟ್ಟಿ ಮಾಡೋದಾಗ್ತೈತ್ರಿ. ನಿಮ್ಮ ಚಲೋ ಆಗ್ಬೇಕ್ರಿ ನಿಮ್ಮ ಮನೆಗೆ, ಪೂಜೆ ಮಾಡಿ ಒಯ್ರಿ, ಹಾಗೆ ಒಯ್ಬೇಡ್ರಿ ಅಂತಂದರೆ ನನ್ನ ಕಾಯಿ ದೇವ್ರಿಗೆ ಏನು ಉಡಿ ತುಂಬ್ತಾರಲ್ಲ ಆ ಥರ ಎಲ್ಲ ಕಲ್ಲೊಳಗೆ ಅಕ್ಕಿ ಹಾಕಿ ಅಕ್ಕಿ ಉಡಕ್ಕಿ ಸಾಮಾನು ರೀ, ತೆಂಗಿನಕಾಯಿ, ಕುಂಕುಮ, ಅರಿಶಿಣ ಎಲ್ಲ ತೊಗೊಂಡು ಹೋಗಿದ್ದೇವೆ ರೀ. ಅದೆಲ್ಲ ತೊಗೊಂಬರ್ರಿ ಅಂತಂದರೆ ಅರಿಶಿಣ ಕುಂಕುಮ ಅವರೇ ಹಚ್ಚಂದ್ರೆ ನಾವಂತೂ ನೋಡಿದ್ದಿಲ್ಲ ರೀ, ಇಂಥ ಕಲ್ಲನ್ನು ತೊಗೊಂಬಂದಿಲ್ಲ ರೀ ನಾವು ಮಾಡಿದ್ದು. ನಮ್ಮ ಅವ್ವಾರ ಮನ್ಯಾಗೂ ನಾವು ಸಣ್ಣಾಗಿರ್ತಾಗ ತೊಗೊಂಬಂದಿದ್ರೆ ನಮಗೂ ಅಂತೂ ಗೊತ್ತಿದ್ದಿದ್ದಿಲ್ಲ ರೀ. ನೋಡ್ರಿ ಕಲ್ಲಿಗೆ ತೊಳೆದಾಗ ಅವರೇ ಹೇಳಾಕತ್ರಿ, ಇಲ್ಲಿ ಮಾಡ್ಬೇಕ್ರಿ ಇಲ್ಲಿ ಮಾಡ್ಬೇಕು. ಅವರೆಲ್ಲ ಮಾಡಿ ಕೊಡ್ತಾರಲ್ಲೆಲ್ಲ ಗೊತ್ತಿರ್ತೈತ್ರಿ. ಇಲ್ಲಿ ತೆಳಗೆ ಹಚ್ಚಮ್ಮ ಬ ಕ ಅರಿಶಿಣ ಕುಂಕುಮ ತನ್ನಕತ್ರಿ, ತೆಂಗಿನಕಾಯಿ ಮ್ಯಾಗ ಇಡು ಅಂತ ಅಂದ್ರಿ. ಎರಡು ಸಾವಿರ ರೂಪಾಯಿ ನೋಡ್ರಿ ಇದು ಕಲ್ಲಿಗೆ ರೀ. ಎರಡು ಸಾವಿರ ರೂಪಾಯಿ ಹೇಳಿದ್ರೆ ಈಗ ರೊಕ್ಕ ಇಲ್ರಿ ಅಂಥೇಳಿ ಒಂದು ನೂರ ಒಂದು ರೂಪಾಯಿ ದಕ್ಷಿಣೆ ಇಟ್ಟು ಒಯ್ಬೇಕಮ್ಮ, ಹಾಗೆ ಒಯ್ಬೇಡ, ಆಮೇಲೆ ಆದ್ರೆ ರೊಕ್ಕ ಕೊಡಕತ್ರಿ ಅಂಥೇಳಿ ಅವ್ರಿಗೆ ಕು ಕಡ್ಡಿ ಪಿಟಿಗೆ ತೊಗೊಂಡು ಊದಿನ ಕಡ್ಡಿ ಹಚ್ಚಿ ಕೊಡಾಕತ್ತಾರ. ಎಲ್ಲರೂ ನಿಂತ್ರಿ. <laughs> ನನಗೆ ನಾ ನನಗಾರ ಇದು ಆಗಾಕತ್ತಿತ್ತು ರೀ ಒಂಥರ ಮುಜುಗರ ಬಂದಂಗೆ. ನೀವೇ ಮಾಡಿ ನಮ್ಮ ಮನ್ಯಾನವ್ರಿಗೆ ನೀವೇ ಮಾಡಿ ತೊಗೊಂಬರ್ರಿ ಅಂತಂದೆ. ಇಲ್ಲಮ್ಮ ನೀನು ರೊಟ್ಟಿ ಮಾಡ್ತಿ, ನೀನೇ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು ಅಂತ ಹೇಳಿ ಒಬ್ರು ಅಂಕಲ್ ಆಗವ್ರಿ, ಅವ್ರು ಹೇಳಾಕತ್ತಿದ್ರೆ. ಅದಕ್ಕೆ ನಾನು ನನ್ನ ಮಗ ಕೂಡಿಸಿ ಪೂಜೆ ಮಾಡಾಕತ್ತಿದ್ದೀವಿ ರೀ. ಅಲ್ಲಿ ಪೂಜೆ ಮಾಡಿ ಮನೆಗೆ ತೊಗೊ ಮನೆಗೆ ತೊಗೊಂಡು ಹೋಗ್ರಿ, ಬಲಗಾಲಿಟ್ಟು ತೊಗೊಂಡು ಹೋಗೋತ್ ಹೇಳ್ರಿ ಒಳಗೆ ಹೋಗೋ ಮುಂದೆ ಅಂತಂದರೆ. ಇದನ್ನು ಡಬ್ ಕೆಡಬಾರ್ದತ್ರಿ, ಡಬ್ ಕೆಡಿದ್ರೆ ಮತ್ತೆ ತೆಗೆದು ಹೊರಗೆ ಒಗಿಬೇಕತ್ರಿ ಕಲ್ಲ, ಡಬ್ ಬೀಳಬಾರ್ದ್ರಿ, ಹಂಗೆ ಹಿಂಗೆ ಎಲ್ಲ ಹೇಳಾಕತ್ತಿದ್ರಿ ಅವರು. ನಿಮ್ಗೆ ಗೊತ್ತಿರಂಗಿಲ್ಲ ಹೇಳ್ತೀವಿ ನಾವು ಅಂತಂದ್ರೆ ನಮಸ್ಕಾರ ಮಾಡಿ ತೊಗೊಂಬಂದೀವಿ ನೋಡ್ರಿ ಮನೆಗೆ. ರೊಟ್ಟಿ ಮಾಡಾಕತ್ತೀವಿ
ನೋಡಿ ಸ್ನೇಹಿತರೆ, ನಾವ್ ಏನ್ ಮಾಡಾಕತ್ತೀರಿ ಇವತ್ತ? ರೊಟ್ಟಿ ಮಾಡಾಕತ್ತೀವಿ ನೋಡ್ರಿ. ಇದು ಹೊಸ ಕಲ್ಲು ನೋಡ್ರಿ, ಇದು ರೊಟ್ಟಿ ಕಲ್ಲ. ಮೊನ್ನೆ ನಮ್ದು ರೊಟ್ಟಿ ಕಲ್ಲು ಬಿದ್ದು ಹೊಡಿತಲ್ಲ ರೀ, ಇದು ಮಾಡಿಸ್ಕೊಂಡ್ ಬಂದೀವಿ ನೋಡ್ರಿ. ನಿನ್ನೆನೆ ಇದನ್ನೆಲ್ಲ ಇಷ್ಟು ತರ ಪೂಜೆ ಮಾಡಿ ರೊಟ್ಟಿ ಪೂಜೆ ಮಾಡಿ ರೊಟ್ಟಿ ಮಾಡ್ಬೇಕಂತ ನೋಡ್ರಿ ಸ್ಟಾರ್ಟ್.
ಕಲ್ಲು ಹೊಡೆಯೋರ್ ಹೇಳ್ರಿ. ಈ ಥರ ಜಿಗಿಟ್ ಹಾಕೊಳಕ್ ಮಾಡಿ ನೋಡ್ರಿ. ನೀರ ಕಾಯಿಸ್ಕೊಂಡು ಜಿಗಿಟ್ ಹಾಕೋಬೇಕ್ರಿ ಒಲಿ ಮ್ಯಾಗ ಮಾಡಾಕತ್ತಿದ್ರೆ. ಹಿಂಗ ಹಾಕೊಂಡ ಮಾಡೋ ಜಿಗಿ ಹಾಕೊಂಡ್ ಮಾಡೋದ್ರಿಂದ್ರಿ ರೊಟ್ಟಿ ಮೆತ್ತಗ್ ಬರ್ತಾವ್ರಿ. ಮತ್ತೆ ಕಿಚ್ಚಿಗೆ ಹೆಚ್ಚು ಮಾಡಿದ್ವಿ ಅಂದ್ರ ರೀ ಜಿಗಿ ಹಾಕಿ ಒಂದ್ ಎಂಟ್ ಎಂಟ್ ಹತ್ತು ದಿನ ಇಟ್ರು ರೊಟ್ಟಿ ಏನೂ ಆಗಂಗಿಲ್ಲ, ಖಡಕ್ ರೊಟ್ಟಿ ತರ ಆಗಿಬಿಡ್ತಾರೆ. ಬರ್ರಿ ರೊಟ್ಟಿ ಹಿಟ್ ನಾದುದು ನಾದ್ಕೊಂಡು ಮತ್ತೆ ಆಮೇಲೆ ನಿಮ್ಗೆ ಸಿಗ್ತೀನಿ ನೋಡ್ರಿ.
ನೋಡಿರಿ ರೊಟ್ಟಿ ಮಾಡಾಕತ್ತೀನಿ ರೀ. ಅರ್ಧ ಆಗಿದ್ರು ನನ್ನ ಮಗ ಅಲ್ಲಿ ಅವಸರ ಮಾಡಾಕತ್ರಿ ಅವ ಹೋಗ್ಲಾಕ ಅವಸರ ಮಾಡಾಕತ್ತಾನ. ಅವ್ನಿಗೆ ಒಂದು ತುಸು ಮಾಡಿರಿ, ಆಮೇಲೆ ಮತ್ತೆ ನಿಮ್ಗೆ ತೋರಿಸ್ಬೇಕತ್ತೆ ತೋರ್ಸಕತ್ತೀನಿ ನೋಡಿರಿ ರೊಟ್ಟಿ. ಈ ಕಲ್ನ್ಯಾಗಂತೂ ಮಸ್ತ್ ಬರಾಕತ್ತಾರ ರೊಟ್ಟಿ. ಎಟ್ಟು ಮಾಡ್ರು ಬ್ಯಾಸರ ಅನ್ಸಾಕತ್ತಿಲ್ಲ. ನಾನು ಒಂದು ದೊಡ್ಡದೊಂದು ಒಬ್ಬಿ ನಾದ್ಕೊಂಡು ಮಾಡಿ ನೋಡ್ರಿ ಇವತ್ತು. ಎರಡು ದಿನ ಆಗ್ತಾವೆ ಇವತ್ತು ಸಂಜೆನ ಆಗ್ತಾವೇನೋ ಅಷ್ಟು ಮಾಡೀನಿ ರೀ ರೊಟ್ಟಿ ರೀ. ನೋಡಿರಿ ಬಡಿದು ಯಾವ ಥರ ರೀ ರೊಟ್ಟಿ, ಒಟ್ಟು ಹರಿಯಂಗಿಲ್ಲ ರೀ ರೊಟ್ಟಿ. ಅಷ್ಟು ಚಂದ ಅದು ನೋಡಿರಿ, ಪ್ಲೇನ್ ಮಾಡಿ ಕೊಟ್ಟಾರಿ ಅನ್ನಾರು ರೊಟ್ಟಿ ಕಲ್ರಿ. ಎಷ್ಟು ಚಂದ ಆಗೈತೆ ನೋಡಿರಿ. ಸ್ಟ್ಯಾಂಡ್ ಗತ್ಲೆ ಬಡ್ಡ್ಯಾಗ ಸ್ಟ್ಯಾಂಡ್ ಮಾಡಿ ಕೊಟ್ಟಾರ. ಸ್ಟ್ಯಾಂಡ್ ಅವೇನೋ ಒಂದು ಸ್ವಲ್ಪ ಅಳಿಗಾಡ್ದಂಗೆ ಆಗಕತ್ರಿ, ತೆಗಸ್ಬೇಕು ತೆಗಸ್ಬಾರ್ದು ಕಮೆಂಟ್ ಮಾಡಿರಿ. ಅವು ಸ್ಟ್ಯಾಂಡ್ ಇರಬೇಕು ಬೇಡ. ಚಪಾತಿ ಕಲ್ಗತ್ಲೆ ಕಾಣಕತ್ತೈತ್ರಿ ಅದು. ಕೆಳಗೆ ಮುಲಿ ಮಾಡಿಬಿಟ್ಟಾರಿ ಮೂರು ಕಡೆ. ಒಲೆ ಮ್ಯಾಗ ಮಾಡಾಕತ್ತಿ ನೋಡ್ರಿ. ಒಲೆ ಮ್ಯಾಗಿನ ರೊಟ್ಟಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ನೋಡ್ರಿ, ಸ್ಪೆಷಲ್ ರೊಟ್ಟಿ ಬದ್ನಿಕಾಯಿ ಪಲ್ಯ ರೀ ಇವತ್ತು ನಮ್ಮ ಮನ್ಯಾಗ. ಬರ್ರಿ ನಮ್ಮ ಮನೆಗೆ ಯಾರಿಗೆಲ್ಲ ಊಟ ಮಾಡೋದು ಇಷ್ಟ ಐತಿ ಬರ್ರಿ. ನಮ್ಮ ಸಮೀಪದವ್ರು, ನಮ್ಮ ಬ್ರದರು ಸಿಸ್ಟರು ಯಾರಾದರೂ ಬರ್ತೀನಂತಾರೆ, ಬರೋದೇ ಇಲ್ರಿ ಯಾರು. ನಾವು ಬರ್ತೀವಿ ರೀ ಊಟಕ್ಕೆ ತಾರಿ ಬ್ರದರ್ಗಳು. ಈ ಥರ ಮಾಡೋದು ನೋಡ್ರಿ ರೊಟ್ಟಿ. ರೊಟ್ಟಿ ಬಡಿದಂತ್ರ ಭಾಳ ಖುಷಿ ಆಗಾಕತ್ರಿ ನನಗೆ ಹೊಸ ಕಲ್ಲಿನ್ಯಾಗ ರೀ. ಮೊದಲು ಸ ಪರ್ಶಿ ಕಲ್ಲಿನ ಮ್ಯಾಗ ಮಾಡ್ತಿದ್ದೆ ರೀ. ಕೆಳಗೆಲ್ಲ ಹಿಟ್ಟು ಭಾಳ ಚೆಲ್ತಿತ್ತು ರೀ. ಅದನ್ನೆಲ್ಲ ತೊಳಿಬೇಕು ರೀ. ಮತ್ತು ಕಲ್ಲು ರೊಟ್ಟಿ ಆದಿಂದ ಮತ್ತೆ ಒರೆಸ್ಕೊಂಡು ಅದು ಲೇಟ್ ಆದಂಗೆ ಆಗ್ಬಿಡ್ತೈತ್ರಿ. ಇದ್ರ ಮ್ಯಾಗ ನೋಡ್ರಿ ಒಂದು ಸ್ವಲ್ಪನೂ ಕೆಳಗೆ ಚೆಲ್ಲಾಕತ್ತಿಲ್ಲ ರೀ ಹಿಟ್ಟನ್ನು. ಅದು ಮುಂದೆನೇ ಒಂದು ಸ್ವಲ್ಪ ಬಿದ್ದೈತ್ರಿ, ಬಡಿ ಮುಂದಂತ್ರು ಏನೂ ಬೀಳಂಗೇ ಇಲ್ಲ ರೀ. ಮತ್ತು ಸೈಡ್ ಹಿಟ್ಟು ನಾದ್ಕೊಳಕ್ನು ಹಿಟ್ಟು ನಾದ್ಕೊಂಡು ಇಟ್ಕೊಳಕ್ನು ಜಾಗ ಐತ್ರಿ. ಮತ್ತು ಒಣ ಹಿಟ್ಟು ಬಡಿಲಾಕ ತೆಗೆದು ಇಟ್ಕೊಳಕ್ನು ಸ ಮಗ್ಲು ಜಾಗ ಐತ್ರಿ. ಗುಂಡಕ್ಕೆ ಮಸ್ತ್ ಮಾಡಿ ಕೊಟ್ಟಾರಿ ಅವ್ರ ಅನ್ನ ರೊಟ್ಟಿ ಕಲ್ಲು ನೋಡ್ರಿ. ಎರಡು ಸಾವಿರ ರೂಪಾಯಿ ಐತ್ರಿ. ಹೋದ್ರೆ ಹೋಗಲ್ಲಕ್ಕೂ ರೀ ಬಾ ಬಾರನ್ ಬಾರಿ ಕಲ್ಲ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ ನೋಡಂಗಿಲ್ಲ ರೀ. ಕಲ್ಲ ಶಾಶ್ವತವಾಗಿ ನೋಡ್ರಿ. ನೋಡಿ ರೊಟ್ಟಿ ಮಾಡಾಕ ಚಂದ ಅನಿಸ್ತೈತಿಲ್ಲ ರೀ. ಚಂದ ಆಗಿದ್ರೆ ಚಂದ ಆಗೈತೆ ಅಂತೀರಿ ರೊಟ್ಟಿ ನೋಡ್ರಿ. ಈ ಥರ ಮಾಡಾಕತ್ತೀನಿ ರೀ. ಕಿಚ್ಚಿಗೆ ಒಂದು ಹಚ್ಬೇ ಹಚ್ಚಿ ತಳಗ ಹಚ್ಚಿದೇವು ಅಂದ್ರೆ ಅವಸರ ಆಗಿಬಿಡ್ತೈತೆ ನೋಡ್ರಿ. ಗ್ಯಾಸಿನ ಮ್ಯಾಗ ಮಾಡೋದಂದ್ರೆ ರೀ ಗ್ಯಾಸಿನ ಒಲೆ ಮ್ಯಾಗ ತಡ ಆಗ್ಬಿಡ್ತೈತೆ ರೀ. ನೋಡಿರಿ ಅದು ಮೆತ್ತಗನು ಬೇಕಾದ್ರೆ ಮೆತ್ತಗನು ಮಾಡಕ್ಕೆ ಬರ್ತೈತೆ ನೋಡ್ರಿ. ಮೆತ್ತಗೆ ಎಷ್ಟು ಚಂದ ಮೆತ್ತಗೆ ಮಾಡಿದ್ದೆ ರೀ. ಕಿಚ್ಚಿಗೆ ಹಚ್ಚಲ್ಲಿ ಇರ್ತೈತೆ ನೋಡ್ರಿ. ಒಂದು ಸ್ವಲ್ಪ ಕಟ್ಟಿ ಆಗೋ ಮಟ್ಟ ತೆವ್ಯಾಗ ಬಿಟ್ಟು ಅಂದ್ರೆ ಕಡಕ್ ಹಾಕವ್ರೆ. ಒಂದು ಸ್ವಲ್ಪ ಮಿದು ಮೂಡಿನ ಮ್ಯಾಗ ಕಿಚ್ಚಿಗೆ ಹಚ್ಚಿದೆ ಅಂದ್ರೆ ಮೆತ್ತಗಾಗಿ ಬಿಡ್ತಾವೆ ರೀ. ಮತ್ತು ಡಬ್ಬಾಕಿ ಭೀ ತೆಗಿಲಾಕ ಬರ್ತೈತೆ ರೀ ಇದ್ರ ಮ್ಯಾಗ. ಅದು ಅದು ಮಸ್ತ್ ಹಾಕವ್ರೆ. ಅದು ಅಂತೂ ಗ್ಯಾಸಿನ ಮ್ಯಾಗಿನ ಕಿತ್ತ ಚಂದ ನೋಡ್ರಿ. ಡಬ್ಬಾಕಿ ತೆಗೆದು ಅಟ್ಟು ಅತೀಶಿ ಮೆತ್ತಗೂ ಆಗಂಗಿಲ್ಲ ರೀ, ಅಟ್ಟು ಅತಿಶಿ ಬಿರುಸು ಆಗಂಗಿಲ್ಲ. ಆವಾಗಿಂದ ಅವಾಗೆ ಊಟ ಮಾಡೋರ್ಗಂತೂ ಮಸ್ತ್ ನೋಡ್ರಿ ರೊಟ್ಟಿ ಮಾಡಾಕತ್ತೀನಿ ರೀ. ಈಗ ನೀವು ಯಾವ ಥರ ಮಾಡ್ತೀರಿ? ನಾನಾರ ಈ ಥರ ಮಾಡ್ತೀನಿ ರೀ ರೊಟ್ಟಿ. ನಾನು ರೊಟ್ಟಿ ಅಂತೂ ದೊಡ್ಡ ಭಾಳ ಮಾಡ್ತೀನಿ ರೀ. ನಮ್ಮ ಮನ್ಯಾಗ ಬೈಸ್ಕೊತೀನಿ ರೀ ದೊಡ್ಡ ಮಾಡಿ ಮಾಡಿ. ನಮ್ಮ ಅಪ್ಪಾರ ಮನ್ಯಾಗ ಅಂತೂ ನಮ್ಮ ಅಪ್ಪಾರು ಊಟಕ್ಕೆ ಕೂತ್ರಂದ್ರೆ ಏನವ್ವ ನೀ ಮನಗಾರ್ಗತ್ಲೆ ಮಾಡ್ತಿಲ್ಲ ರೊಟ್ಟಿ ಅಂತಿದ್ರಿ. ಅವಾಗ ನನಗೆ ರೂಢಾನ ಬಿದ್ದುಬಿಟ್ಟೈತ್ರಿ. ಸಣ್ಣ ಸಣ್ಣ ಇಟಿ ಈಟ ಮಾಡ್ಕೋತ ಕುಂಡ್ರದಂದ್ರೆ ಬ್ಯಾಸ್ರ ನನಗೆ ಮಾಡು ಕೈಲೇ ದೊಡ್ಡ ದೊಡ್ಡ ಮಾಡ್ರತ. ಏನು ಬುತ್ತಿ ಕಟ್ಕೊಂಡು ಅದು ಹೋಗುದಿತ್ತಂದ್ರೆ ಅಷ್ಟೇ ಸಣ್ಣ ಮಾಡ್ತೀನಿ ರೀ. ನಾವೇ ಮನ್ಯಾಗ ತಿನ್ನೋದಾದ್ರೆ ಇಟು ಇಟು ಎದಕ್ಕೆ ಮಾಡ್ಕೋತ ಕುಂಡ್ರದು, ದೊಡ್ಡ ಮಾಡ್ರಾಯ್ತು. ಒಂದು ಮಾಡಲ್ಲಿ ಎರಡು ಎರಡು ಮಾಡಲ್ಲಿ ಒಂದು ಮಾಡಿಬಿಡ್ತೀನಿ ರೀ. ಈ ಥರ ಮಾಡ್ತೀನಿ ನೋಡಿರಿ. ಸ್ವಲ್ಪ ಮಾಡತ್ತಂದಿದ್ರು ನಮ್ಮ ಮನ್ಯಾನವ್ರು, ಆರಾಮಿಲ್ಲ ಅದು ಮೊದಲೇ ಯಾಕೆ ಮಾಡ್ಕೋತ ಕೂತಿದ್ದಿ, ಚಪಾತಿ ಹಿಟ್ಟು ಮಾಡಿಬಿಡ್ಬೇಕಿಲ್ಲ ಅಂತಂದು. ನಂಗೆ ಚಪಾತಿ ಒಂದು ಇಷ್ಟ ಆಗಂಗಿಲ್ಲ ರೀ ತಿನ್ನಾಕ ಭಾಳ. ಅವ ಅರು ನಾನು ಬದ್ನಿಕಾಯಿ ಪಲ್ಯ ಜೊತೆ ಚಪಾತಿ ಟೇಸ್ಟ್ ಆಗಲ್ಲ ಮಮ್ಮಿ, ರೊಟ್ಟಿ ಮಾಡಿಕೊಡಂದ್ರೆ.
ಅವನಿಗೇನು ರೀ ಹೊಸ ಕಲ್ ಮ್ಯಾಗ ಯಾವಾಗ ಮಾಡಿ ಮಾಡಿ ಏನೋ ಒಂದು ಸಾಮಾನು ನಮ್ಮ ಮನೆಗೆ ಬರಲಿ, ಯಾವುದೇ ಒಂದು ಇದು ಬಂದ್ರೆ ರೀ ಮೊದಲು ಅದ್ರ ಮ್ಯಾಗ ಮಾಡಿ ಅವ್ರಿಗೆ ಕೊಡ್ಬೇಕು ರೀ. ಆ ಥರ ರೀ ನನ್ನ ಮಗನಿಗೆ. ನಿನ್ನೇನ ಮಾಡೋಣತಿದ್ರಿಯಪ್ಪ, ಆರಾಮ ಇದು ಅಲ್ದಂಗೆ ಆಗಿಬಿಟ್ಟೈತಿ, ಬ್ಯಾಡಗಪ್ಪಪ್ಪ ನಾಳೆ ಮಾಡಿಕೊಡ್ತೀನಿ ನನಗೆ ರೊಟ್ಟಿ ಆದ್ರೆ ತಂದೆ ರೀ. ನಿನ್ನೆ ಅನ್ನ ಸಾಂಬಾರು ಖಡಕ್ ರೊಟ್ಟಿ ಭಾಳ ಇದ್ದು ರೀ ಮೊದ್ಲೇದು. ಒಂದಿನ ಅದು ಆರಾಮ್ ತಪ್ತಂದ್ರೆ ರೊಟ್ಟಿ ನೋಡಿರಿ ಎಂಟು ಹತ್ತು ದಿವ್ಸಗಟ್ಲೆ ಇಟ್ರೆ ಮೀರಿ ಏನೂ ಆಗಂಗಿಲ್ಲರಲ್ಲ, ಆ ರೊಟ್ಟಿ ಬಂದ್ಬಿಡ್ತಾನೆ ನೋಡಿರಿ ನನಗೆ ಯಾವಾಗಾರ ಒಮ್ಮೆ ಆರಾಮ್ ತಪ್ತಂದ್ರೆ. ಅವನೇ ತಿಂತಾರೆ. ನಿನ್ನೆ ಸಾಂಬಾರು ಮಾಡಿಕೊಟ್ಟೆ ರೀ, ಬ್ಯಾಳೆ ಸಾಂಬಾರು ರಾತ್ರಿ ರೀ. ಅನ್ನ ಹಾಲು ಹಾಕೊಂಡು ಅದನ್ನೇ ತಿಂದರೆ. ಇವತ್ತು ಮುಂಜಾನೆ ಮತ್ತೆ ಬಿಸಿ ರೊಟ್ಟಿ ಮಾಡಾಕತ್ತೀನಿ ರೀ. ಬಿಸಿ ರೊಟ್ಟಿ ಬದ್ನಿಕಾಯಿ ಪಲ್ಯ ರೀ. ನಿನ್ನೆ ದಿನ ಸಾಂಬಾರು ಐತ್ರಿ ಒಂದು ಸ್ವಲ್ಪ, ಅನ್ನನೂ ಐತ್ರಿ ನಿನ್ನಿದ ನೋಡಿರಿ. ರೊಟ್ಟಿ ಈ ಥರ ಮಾಡ್ತೀನಿ ನೋಡಿರಿ. ರೊಟ್ಟಿ ಚಂದ ಅನ್ನಿಸ್ತಾವೆ ರೀ ರೊಟ್ಟಿ ಆಯ್ತು ರೀ. ಅದು ಮಗ್ಲ್ಕಿಂದ ಹಿಟ್ಟು ಉಳ್ದಿದ್ರಿ ತೆಗೆದು ಕೆಳಗಂತೂ ಚೆಲ್ಲಂಗಿಲ್ಲ ರೀ. ತೊಳೆದು ಒಂದು ಸ್ವಲ್ಪ ತೊಳೆದು ಮಾ ಇಟ್ಟು ಬಿಟ್ರಂದ್ರೆ ಹಿಟ್ಟು ಭಾಳ ಹತ್ತೋದೇ ಇಲ್ಲ ರೀ. ಕೆಳಗೆ ಸಪ್ಪೆ ಐತ್ರಲ್ಲ, ಭಾಳ ಹತ್ತಂಗೆ ಇಲ್ಲ ನೋಡಿರಿ. ತೆಗೆದು ಹಚ್ಚಾಕತ್ತೀನಿ. ಕಾಲು ನೋಡಿರಿ ಹೆಂಗೆ ಕೊಟ್ಟಾರ ಮೂರು ಕಡೆ ರೀ. ಚಪಾತಿ ಮನೆ ಕಡೆ ಅಲ್ಲೇ ಇಟ್ಟಿದ್ದೆ ರೀ. ಮೊನ್ನೆನೂ ಹಿಂಗೆ ಹೊಳ್ಸು ಹೊಳ್ಸ್ಕೊಳಕ್ಕೆ ಹೋಗಿ ಪರ್ಶಿ ಕಲ್ಲ ಒಡೆದು ಬಿಟ್ಟತ್ರಲ್ಲ, ಅದನ್ನೇ ತೋರ್ಸಾಕತ್ತೀನಿ ನೋಡಿರಿ. ಹಿಂಗೆ ಮಾಡಿ ಹೊಳ್ಸ್ಕೊಳಕ್ಕೆ ಹೋದೆ ರೀ, ಮುಂದೆ ಹಚ್ಬೇಕತ್ತ ತಳಗ ಇಟ್ಕೋಬೇಕತ್ತೇ ರೀ. ಅದು ಕೈಯಾಗ ಏನಾತ ಏನೋ ಕೈ ಒಂದು ಇದು ಆಗಾನ ರೀ, ತಳಗ ಬಿದ್ದು ಒಡೆದು ಹೋತ್ರಿ ಅದು. ಒಲೆ ಆರಿಸಿ ಬಿಡ್ತೀನಿ ರೀ. ತೆಮಿ ತೆಗೆದಿಟ್ಟು ಒಲೆ ಆರಿಸಿದೆ ಅಂದ್ರೆ ಮತ್ತು ಅವ ಉಳ್ದಿದ್ದ ಕಟ್ಗೆ ನಾಳೆಗೆ ಮಾಡಕ್ಕೆ ಬರ್ತೈತೆ ನಾವು, ಮತ್ತು ಒಲೆ ಹೊತ್ತಿಸಿ ಮಾಡಕ್ಕೆ ಬರ್ತೈತೆ ರೀ. ಅದೇ ನೀರ್ಲೇನ ಹಾಕಿ ಒಂದು ಅದೇ ನೀರು ಹಾಕಿರಿ ಆರಿಸಿ ಬಿಟ್ನಂದ್ರೆ ರೀ ಮತ್ತು ನಾಳೆಗೆ ಮಾಡಕ್ಕೆ ಬರ್ತಾವೆ. ಮತ್ತು ಒಲೆ ಹೊತ್ತಿಸಿ ಅದೇ ಕಟ್ಗೆಲೆ ಮಾಡಕ್ಕೆ ಬರ್ತೈತೆ ಅಂಥೇಳಿ ಆರಿಸಿ ತೆಗೆದು ಇಡೋದು. ಇಲ್ಲಾಕ್ರೆ ರೊಟ್ಟಿ ನೋಡಿರಿ ಎಷ್ಟು ಚಂದ ಆಗ್ಯಾವ, ಸೂಪರ್ ಆಗ್ಯಾವಲ್ರಿ ರೊಟ್ಟಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ.